ಹೌದು.
ನಮಸ್ಕಾರ ಸೆಲೆಬ್ರಿಟೀಸ್, ಚಲೋ ಇದ್ದೀರಾ? ಏನೋ ಸೌಂಡ್ ಕೇಳಿಸ್ತಲ್ಲಪ್ಪ. ಏನೋ? ಕಾಟೇರ ಸ್ಟಾರ್ ನಿರ್ಮಾಪಕರು, ಸ್ಟಾರ್ ಡೈರೆಕ್ಟ್ರು, ಸ್ಟಾರ್ ನಮ್ಮೆಲ್ಲರ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ ಕಾಟೇರ ಅವ್ರ ಬಗ್ಗೆ ನಾವೇನು ಹೇಳೋದೇ ಬೇಕಾಗಿಲ್ಲ. ಲಾಸ್ಟ್ ಟೈಮು ಇದೇ ವೇದಿಕೆ ಮೇಲೆ ಹೇಳಿದ್ದೆ, ರಾಬರ್ಟು ಅವರು ರೇಂಜಿಗೆ ತಕ್ಕಂಗಿದೆ ಅಂತ. ಆದರೆ ಈ ಸಿನಿಮಾ ಅವ್ರ ರೇಂಜಿಗಲ್ಲ, ಅವ್ರ ರೇಂಜಿಗೆ ಮೀರಿ ಟರ್ನ್ ಓವರ್ ಮಾಡಿದ್ದಾರೆ, ಅವರ ಕ್ಯಾಲಿಬರ್ ಮಾಡಿದ್ದಾರೆ. ಯಾಕೆ ಅಂದರೆ ನೀವು ಟ್ರೈಲರ್ ನೋಡಿರ್ಬೋದು ಯಾವ ರೇಂಜಿಗೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅಂತ. ಸೊ ಅದ್ಭುತವಾಗಿ ಅವರು ಲಾಸ್ಟ್ ಒಂದು ಶಾಟ್ ಬರುತ್ತಲ್ಲ, ಆ ಶಾರ್ಟಲ್ಲೇ ಗೊತ್ತಾಗುತ್ತೆ ಅವ್ರು ಎಂಥ ಕ್ರಿಯೇಟಿವಿಟಿ ಆಗಿ ತೋರಿಸಿದ್ದಾರೆ ಅಂದ್ಬಿಟ್ಟು ಅಂತ. ಸೊ ತರುಣ್ ಸರ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಆ್ಯಂಡ್ ಏನಕ್ಕೆ challenging star Darshan sir? Darshan sir Darshan ಇಂದ ಚಾಲೆಂಜಿಂಗ್ ಸ್ಟಾರ್ ಆಗಿ, ಅದರಿಂದ ಡಿ ಬಾಸ್ ಆಗಿ, ಯಾಕೆ ಅಂದ್ರೆ ಒಂದು ಇನ್ಸಿಡೆಂಟ್ ಹೇಳಕ್ ಶೇರ್ ಮಾಡ್ಕೊಳ್ಳಿ ಇಷ್ಟಪಡ್ತೀನಿ. ಅವ್ರು ಎಷ್ಟು ಎಫರ್ಟ್ ಹಾಕಿದ್ದಾರೆ ಅಂತಂದ್ರೆ ಈ ಸಿನಿಮಾಗೆ ಒಂದು ಇನ್ಸಿಡೆಂಟ್ ವಿತ್ ಸರ್ ನಿಮ್ಮ ಪರ್ಮಿಷನ್ ಇಂದ ಸರ್. ಹೈದರಾಬಾದಲ್ಲಿ ಒಂದು ಶೂಟಿಂಗ್ ನಡೀತಾ ಇತ್ತು, ಫೈಟ್ ಸೀಕ್ವೆನ್ಸು. ಇಲ್ಲೊಂದು ಶಾಟ್ ನೋಡ್ತೀರಾ ನೀವು, ಅವ್ರು ಕತ್ತಿ ಇಟ್ಕೊಂಡು ಇಲ್ಲಿ ಬ್ಲಡ್ ಬರುತ್ತೆ ಕಣ್ಣತ್ರ. ಸೊ ಯೂಶಲಿ ನಾವು ಬ್ಲಡ್ನ ಬಾಯಿಗೆ ಹಾಕೋದಕ್ಕೇನೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀವಿ. ಸೊ ಆ ಬ್ಲಡ್ನ ಅವ್ರ ಕಣ್ಣಿಗೆ ಹಾಕಿದ್ದಾರೆ, ಒಂದೇ ಒಂದು ಶಾಟ್ಗೆ ಕಣ್ಣಿಗೆ ಹಾಕಿದ್ದಾರೆ. ಇಟ್ಸ್ ತುಂಬಾ ರಿಸ್ಕಿ ಶಾಟ್ ಅದು, ಬಟ್ ಒಂದೇ ಒಂದು ಶಾಟ್ಗೆ ಒಂದು ಬ್ಲಡ್ ಕಣ್ಣಿಗೆ ಹಾಕ್ತಾರೆ ಅಂತಂದ್ರೆ ಅವ್ರು ಯಾವ ಲೆವೆಲ್ಗೆ ಡೆಡಿಕೇಶನ್, ಅದಕ್ಕೆ ಇವತ್ತು ಅವರು ಈ ಲೆವೆಲ್ಗೆ ಈ ಮಟ್ಟಕ್ಕೆ ನಿಂತಿದ್ದಾರೆ. ಸೊ ಅವ್ರು ಯಾವತ್ತೂ ಎತ್ತರವಾಗಿರ್ಲಿ, ನಾವೆಲ್ಲ ಅವ್ರ ಹತ್ರವಾಗಿರ್ಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಆರಾಧನಾ ಅವ್ರಿಗೆ ಬೆಸ್ಟ್ ವಿಶಸ್. ಒಂದು ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. ಕೆಲವೊಂದು ಶಾರ್ಟ್ಸ್ಗಳು ನೋಡಿದ್ದೆ ನಾನು, ವಿತ್ ತರುಣ್ ಅವ್ರು ತೋರಿಸಿದ್ರು. ಸೊ ಖುಷಿ ಆಯಿತು. And welcome to our industry. Thank you so much. Thank you.
ಅಣ್ಣ, ದರ್ಶನ್ ಸರ್ ಅವರು ಇಲ್ಲಿ ಮುಂದೆನೆ ಕೂತಿದ್ದಾರೆ. ಸರ್, ಪಸಂದ್ ಅವನೇ ಸ್ಟೆಪ್. ಇವ್ರು ನಾಲ್ಕು ಜನ ಸುಮ್ಮನೆ ನಿಂತಲ್ಲಿ ನೀವು ಮಾಡಿದ್ರೆ ಖುಷಿ ಆಗ್ತೀರಲ್ಲ ಸರ್? ಅಂಡ್ ಸರ್ ಹಿಂಗ್ ಅನ್ಬಿಟ್ರೆ ಅಂತೂ ಅದ್ರಲ್ಲೂ ದರ್ಶನ್ ಸರ್ಗೆ ಇಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾ ಇದಾರೆ. ಇದನ್ನ ಒಪ್ಪಲ್ಲ ಅಭಿಮಾನಿಗಳು, ಸೆಲೆಬ್ರಿಟೀಸ್ ಇದನ್ನ ಒಪ್ಪಲ್ಲ ನಾವು. ನೀವು ಮ್ಯೂಸಿಕ್ ಹಾಕಿ ಸುಮ್ಮನೆ ಹಿಂಗ್ ಸ್ಟೆಪ್ ಮಾಡ್ತೀವಿ ನಾವು. Come on, music! ಅಷ್ಟೇ ನೋಡಿ, ಅಲ್ಲಿ ನೋಡಿ, ವಿನೋದ್ ಸರ್ ಹೇಳ್ಕೊಟ್ಬಿಟ್ರು ಸ್ಟೆಪ್.